ರಂಗಪ್ಪ ರಂಗಪ್ಪ, ಏ ಅಂಗಡೀಲಿ ಇದೆಯೇನಪ್ಪ? ಕರಿಯಣ್ಣ ಕೂಗ್ತಾ ಇದ್ದ. ಹ್ಞೂ, ಇಲ್ಲೇ ಇದ್ದೀನಿ ಹೇಳು. ಏನು ಕರಿಯಣ್ಣ ಬಂದಿದ್ದು? ಏನಿಲ್ಲ, ಒಂದು 5 ರೂಪಾಯಿ ಟೀ ಪುಡಿನೋ ಒಂದೆರಡು ಬನ್ ಅಂತ ಕೊಡಪ್ಪ, ಮಕ್ಕಳು ಹಸ್ಕೊಂಡವೆ, ಬನ್ ಬೇಕು ಅಂತ ಕೇಳ್ತಾವ್ರೆ. ಹೌದಾ, ತಗೊಂಡೋಗು ತಗೊಂಡೋಗು, ಲೆಕ್ಕಕ್ಕೆ ಬರ್ಕೊಂಬಿಡಪ್ಪ, ಕೈಯಲ್ಲಿ ದುಡ್ಡಿಲ್ಲ. ಪರವಾಗಿಲ್ಲ ಪರವಾಗಿಲ್ಲ, ನಾಳೆನೇ ಕೊಡು. ಆಯಿತು ಆಯ್ತಾಯ್ತು. ರಂಗಪ್ಪ ತನ್ನ ಪ್ರಾವಿಷನ್ ಸ್ಟೋರ್ ಅಂದರೆ ಆವಾಗ ಕಿರಾಣಿ ಅಂಗಡೀಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಾಯಿದ್ದ. ಅದಿನ್ನೂ 70-80ರ ದಶಕ. ಆಗ ಕಿರಾಣಿ ಅಂಗಡಿ ಅನ್ನೋ ಮಾತೇ ಜನ ಕೇಳಿರಲಿಲ್ಲ. ವಾರಕ್ಕೊಮ್ಮೆ ಸಂತೆ ಕೂಡ್ತಾ ಇತ್ತು, ಇಲ್ಲ ಬೇಕಾದಕ್ಕೆ ಊರ ಕಡೆ ಗೊತ್ತಲ್ಲ, ಪೇಟೆ ಕಡೆ ಬಂದ್ಬಿಡೋರು, ಬೇಕಾದನ್ನೆಲ್ಲ ತಗೊಂಡು ಮನೆಗೆ ಬರೋರು. ಆದರೆ ಊರಿನ ಜನ ಎಲ್ಲ ವ್ಯವಸಾಯ ಮಾಡಬೇಕಾದ್ರೆ ರಂಗಪ್ಪ ಮಾತ್ರ ಸ್ವಲ್ಪ ಬುದ್ಧಿವಂತ ಆಗಿದ್ದ. ಈ ವ್ಯವಸಾಯ ಎಷ್ಟು ದಿನ ಅಂತ ಮಾಡೋದು, ಸರಿಯಾಗಿ ಮಳೆ ಬರಲ್ಲ, ಬೆಳೆನೂ ಇಲ್ಲ, ಅದೇ ಹೆಂಡತಿ ಮಕ್ಕಳು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೋಬೇಕಷ್ಟೆ. ಈ ಥರ ಯೋಚನೆ ಮಾಡ್ತಿದ್ದ ರಂಗಪ್ಪನಿಗೆ ಬೇರೆ ಏನಾನ ಮಾಡಬೇಕಲ್ಲ ನಾನು ಅಂತ ಆಲೋಚನೆ ಬಂದಿತ್ತು. ಆಗಲೇ ನೋಡಿ, ರಾಮೋಹಳ್ಳಿನಲ್ಲಿ ಯಾವುದು ಅಂಗಡಿ ಇರಲಿಲ್ಲ. ರಾಮೋಹಳ್ಳಿಲಿ ಅಷ್ಟೇ ಅಲ್ಲ, ಸುತ್ತ ಹತ್ತೂರಲ್ಲೂ ಯಾವುದೊಂದು ಅಂಗಡಿನೂ ಇರಲಿಲ್ಲ. ಸರಿ, ಅಂಗಡಿ ಮಾಡೇ ಬಿಡೋಣ ಅಂತ ನಿರ್ಧಾರ ಮಾಡ್ದ. ರಂಗಪ್ಪನಪ್ಪ, ಬೇಡ ಕಣೋ ಮಗ, ನಮಗಿದೆಲ್ಲ ಆಗ್ಬರಲ್ಲ ಕಣೋ, ನಾವು ಮಾಡೇ ಇಲ್ಲ ಕಣೋ, ಏನಾದರೂ ಹೆಚ್ಚು ಕಡಿಮೆ ಆದರೆ ಕೈ ಸುಟ್ಕೊಂತೀಯ ಕಣೋ ಮಗ, ಬುದ್ಧಿವಾದ ಹೇಳಿದ್ದ. ಅಪ್ಪ ಇಲ್ಲಪ್ಪ, ನೋಡು, ನಾವೇನಾದರೂ ಇದರಲ್ಲಿ ಚೆನ್ನಾಗಿ ದುಡಿದ್ಬಿಟ್ರೆ ಬೇರೇನು ಬೇಡಪ್ಪ, ಪ್ರಾವಿಷನ್ ಸ್ಟೋರ್ ಒಂದೇ ಸಾಕು ನಮಗೆ. ಅವರ ಅಪ್ಪನಿಗೂ ಬುದ್ಧಿ ಮಾತು ಹೇಳಿದ್ದ. ಮಗ ಏನೋ ಹೊಸ್ದ ಮಾಡೋಕ್ಕೆ ಹೋಗ್ತಾ ಇದ್ದಾನೆ, ಸುಮ್ಮನೆ ಯಾಕೆ ಅವನ್ನ ತಡೆಯೋದು ಅಂತ ಸರಿನಪ್ಪ ನಿನ್ನಿಷ್ಟ ಅಂತ ಹೇಳಿ ಸುಮ್ಮನಾಗಿದ್ರು. ರಂಗಪ್ಪ ಸುಮ್ಮನೆ ಅಲ್ಲಪ್ಪ, ಅವನು ಭಾರೀ ಚಾಲಾಕು. ತಾನು ಕಿರಾಣಿ ಅಂಗಡಿ ಮಾಡಬೇಕು ಅಂದ್ಕೊಂಡಾಗ ಹತ್ತೂರನ್ನ ಸುತ್ತಿದ್ದ, ಎಲ್ಲರನ್ನೂ ವಿಚಾರಿಸಿದ್ದ. ಎಲ್ಲರಿಗೂ ಒಂದು ಅಂಗಡಿ ಬೇಕು ಅನ್ನೋ ಆಸೆ ಇತ್ತು. ಆದರೆ ಇಡೋರು ಯಾರು, ಬಂಡವಾಳ ಯಾರು ಕೊಡ್ತಾರೆ, ಸುಮ್ಮನೆನಾ ಬಂಡವಾಳ ಅಷ್ಟೊಂದು ಹಾಕೋದು? ಸರಿ, ರಂಗಪ್ಪ ಹಂಗು ಹಿಂಗು ಮಾಡಿ ಅವರಿವ್ರ ಹತ್ರ ಸಾಲ ಮಾಡಿ ಒಂದು ಅಂಗಡಿನ ಹಾಕ್ಬಿಟ್ಟ.
ಅವನು ಯೋಚನೆ ಮಾಡ್ದ ಕೂತ್ಕೊಂಡು, ನನ್ನ ಅಂಗಡಿ ಹೆಂಗೆ ನಾನು ಇಂಪ್ರೂವ್ಮೆಂಟ್ ಮಾಡಬೇಕು, ಜನ ಏನು ಮಾಡ್ತಾರೆ, ಸಂತೆಗೆ ಹೋಗ್ತಾರೆ ಅಥವಾ ಪೇಟೆಗೆ ಹೋಗ್ತಾರೆ, ಅವ್ರನ್ನ ನನ್ನ ಅಂಗಡಿ ಕಡೆಗೆ ಹೆಂಗೆ ಕರೆಸ್ಕೊಳ್ಳೋದು. ಮೊದಲು ಸಣ್ಣ ಪುಟ್ಟ ಅದು ಇದು ಸಾಲಗಳನ್ನ ಕೊಡೋದಕ್ಕೆ ಪ್ರಾರಂಭ ಮಾಡ್ದ. ಏ ಇವತ್ತೇನು ಬೇಡಪ್ಪೋ, ನೀವು ನಾಳೆನೇ ಕೊಡ್ರಿ ಹೀಗೆ ಹೇಳ್ತಾ ಬಂದ. ಮೊದಲು ಜನ ಅವನನ್ನು ನಂಬೋದಕ್ಕೆ ಪ್ರಾರಂಭ ಮಾಡಿದ್ರು. ಮೊದಲಿಂದನೂ ಅಂಥ ನಿಷ್ಠುರವಾದಿ ಏನಲ್ಲ ರಂಗಪ್ಪ. ಹೀಗಾಗಿನೇ ಕೇಳಿದವ್ರಿಗೆಲ್ಲ ಸಾಲ ಕೊಡೋನು, ಧಾರಾಳಿ, ಜೊತೆಗೆ ತನಗೆ ಬಿಸ್ನೆಸ್ಗೆ ಏನೇನು ಬೇಕೋ ಎಲ್ಲವನ್ನ ಮಾಡ್ತಾ ಇದ್ದ. ಜನ ಅವನನ್ನು ನಂಬಿದ್ರು. ದಿನದಿಂದ ದಿನಕ್ಕೆ ಕಿರಾಣಿ ಅಂಗಡಿ ದೊಡ್ಡದಾಗ್ತಾ ಹೋಯ್ತು. ಮೊದಲು ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ತಂದಿಟ್ಕೊಂಡಿದ್ದ. ಕಾಫಿ ಪುಡಿ, ಟೀ ಪುಡಿ, ಬಾಳೆಹಣ್ಣು, ಮೊಟ್ಟೆ, ಆಳು ಮೂಳು ಅಂತ ಏನೇನೋ ಮಾರ್ತಾ ಇದ್ದ ಅನ್ಕೊಳ್ಳಿ. ಹೋಗ್ತಾ ಹೋಗ್ತಾ ಅಂಗಡಿ ದೊಡ್ಡದಾಯ್ತಲ್ಲ ಕಿರಾಣಿ ಅಂಗಡಿ. ಅವಾಗ ಅವನಿಗೆ ಈ ಕಾಳು ಕಡಿ ದವಸ ಧಾನ್ಯನೆಲ್ಲ ಯಾಕೆ ಮಾಡಬಾರ್ದು ಅದು ಬಂತು. ಅವನ ಅಪ್ಪನಿಗೂ ಖುಷಿಯಾಗಿತ್ತು, ಏನೋ ಮಗ ಒಂದೊಳ್ಳೆ ನೆಲೆ ಕಾಣ್ತಾ ಇದ್ದಾನೆ ಅಂತ. ಸರಿ, ಅದನ್ನು ಪ್ರಾರಂಭ ಮಾಡ್ದ. ನೀವ್ಯಾಕೆ ಪೇಟೆಗೆ ಹೋಗ್ಬೇಕು, ನೀವ್ಯಾಕೆ ಸಂತೆಗೆ ಹೋಗ್ಬೇಕು, ನಾನಿದ್ದೀನ್ರಪ್ಪ ರಂಗಪ್ಪ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಎಲ್ಲ ನನ್ನ ಅಂಗಡಿಲೇ ಸಿಗುತ್ತೆ, ಬಂದು ತಗೊಂಬಿಡಿ. ಅದನ್ನು ಮಾಡಿದ್ದಾಯಿತು. ಅದು ಮಾಡಿದ್ದೇ ಮಾಡಿದ್ದು ನೋಡಿ ರಂಗಪ್ಪನ ಅದೃಷ್ಟ ಕುಲಾಯಿಸ್ಬಿಡ್ತು. ಬರೀ ರಾಮೋಹಳ್ಳಿ ಮಾತ್ರ ಅಲ್ಲ, ಸುತ್ತಮುತ್ತಲು ಹತ್ತೂರಲ್ಲೂ ಕೂಡ ರಂಗಪ್ಪನ ಅಂಗಡಿದೆ ಮಾತು. ರಂಗಪ್ಪನ ಪ್ರಾವಿಷನ್ ಸ್ಟೋರ್ಗೆ ಜನ ದಾಂಗುಡಿ ಇಡೋದಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲರೂ ಲೆಕ್ಕಾಚಾರನೇ, ಆದರೆ ಯಾರಿಗೂ ಬೇಜಾರು ಮಾಡ್ಕೊತಾ ಇರಲಿಲ್ಲ. ಅವಂದು ಯಾವ ಪಾಲಿಸಿ ಅಂದರೆ ಕೊಡಬೇಕು, ಕೊಟ್ಟು ತಗೋಬೇಕು ಅನ್ನೋದು. ಹಾಗಂತ ಸಾಲನ ಹೆಚ್ಚಿಗೆ ದಿನ ಬಿಟ್ಟರು ಅವನೇನು ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ, ಅದನ್ನು ಬೇರೆ ರೀತಿಯಲ್ಲಿ ತಗೊಳ್ತಾ ಇದ್ದ. ಅಂದರೆ ಸಾಲಕ್ಕೆ ಪ್ರತಿಯಾಗಿ ಅಕ್ಕಿ, ರಾಗಿ, ಗೋಧಿ ಇದನ್ನು ಅವರು ಬೆಳೀತಾರಲ್ಲ, ಆ ಬೆಳೆನಲ್ಲೇ ತಗೊಂಡ್ಬಿಡ್ತಿದ್ದ. ಅದನ್ನು ತನ್ನ ಪ್ರಾವಿಷನ್ ಸ್ಟೋರ್ಗೆ ಹಾಕ್ತಾ ಇದ್ದ. ಮತ್ತೆ ಆ ಪ್ರಾವಿಷನ್ ಸ್ಟೋರಲ್ಲೇ ಅದನ್ನು ಮಾರಿ ಅದೇ ಜನಕ್ಕೆ ಮಾರೋನು, ಅವರಿಂದನೇ ದುಡ್ಡು ತಗೊಳ್ಳೋನು. ಇಲ್ಲಿ ಎರಡು ಲಾಭದ ಥರ ಮಾಡ್ಕೊಂಬಿಟ್ಟಿದ್ದ. ಹೀಗಾಗಿನೇ ಜನ ಅವನನ್ನು ನಂಬಿದ್ದು. ದುಡ್ಡಿಲ್ಲದೆ ಇದ್ರೂ ಅಡ್ಜಸ್ಟ್ ಮಾಡ್ಕೊಳ್ತಾನೆ ನಮ್ಮ ರಂಗಪ್ಪ, ಹಿಂಗಿರ್ಬೇಕಪ್ಪ, ಊರ್ಗೊಬ್ಬ ಅನ್ನೋ ಮಾತನ್ನು ಆಡ್ತಾ ಇದ್ರು. ಈ ರಂಗಪ್ಪಂಗೊಬ್ಬ ಮಗ ಇದ್ದ, ಪದ್ಮನಾಭ. ಓದು ಬರಹ ಅವನ ತಲೆಗೆ ಹತ್ತಿರಲಿಲ್ಲ, ಹೆಬ್ಬೆಟ್ಟು. ಈ ಬಿಸ್ನೆಸ್ ಮಾಡೋದ್ರಲ್ಲೂ ಅಷ್ಟೇ, ಅಪ್ಪನ ಥರ ಅಲ್ಲ.
ಆತ್ರ ಹೆಚ್ಚಿಗೆ ಮತ್ತು ನಿಷ್ಠುರವಾದಿ, ಬಾಯಿ ಬಂದಂಗೆ ಮಾತಾಡ್ಬಿಡೋನು, ಎಲ್ರಿಗೂ ನೋವಾಗೋದು, ಯಾರಾದರೂ ಬೇಜಾರು ಮಾಡ್ಕೊಂಡು ಅವ್ನು ತಲೆ ಕೆಡ್ಸ್ಕೊಳ್ತಾ ಇರಲಿಲ್ಲ. ರಂಗಪ್ಪಂಗೆ ಅದೇ ಚಿಂತೆ ಆಗ್ಬಿಟ್ಟಿತ್ತು, ನಾನು ಬಿಟ್ಟೋಗ್ಬಿಟ್ರೆ ಇವನು ಹೆಂಗಪ್ಪ ಈ ಅಂಗಡಿನ ನಡೆಸ್ತಾನೆ ಅಂತ. ಅಂಥ ದಿನನೂ ಬಂತು ಬಿಡಿ, ರಂಗಪ್ಪನು ಯಾವುದೋ ಕಾಯಿಲೆ ಬಂದು ತೀರ್ಕೊಂಬಿಟ್ಟ. ರಂಗಪ್ಪನ ನಂತರ ಹೆಬ್ಬೆಟ್ಟು ಪದ್ಮನಾಭನೇ ಎಲ್ಲಾನು ನೋಡ್ಕೊಳಕ್ಕೆ ಪ್ರಾರಂಭ ಮಾಡ್ದ. ಲೆಕ್ಕಾಚಾರ ಅನ್ನೋದು ಅಲ್ಲಿಂದ ಬೇರೆ ರೀತಿಯ ಆಯಾಮವನ್ನು ಪಡೀತು. ಅಂದರೆ ಯಾರಿಗೂ ಫ್ರೀಯಾಗಿ ಏನು ಕೊಡ್ತಾ ಇರಲಿಲ್ಲ. ಸಾಲ ಅಂದರೆ ಹೋಗಲಿ ಮನೆ ಕಡೆಗೆ ಸಾಲ ಅಂತೆ, ಏನು ಇವ್ನು ಕೊಟ್ಬಿಟ್ಟವನು ನನಗೆ, ನಾನು ಅಲ್ಲಿ ದುಡ್ಡು ಎಣಿಸಿದ್ರೆ ಅಪ್ಪ ಅವ್ನು ಕೊಡೋದು, ಏ ನೀನು ಸಾಲ ಮಾಡಿಕೊಳ್ಳೋ ಆಮೇಲೆ ಬಂದು ಕೊಡ್ತೀನಿ ಅಂದರೆ ಕುಂಡಿಗೆ ಒತ್ತು ಕಳಿಸ್ತಾನ ಅವನು ನನ್ನ, ಹೋಗಲೇ ಅಂತ ಬೈದ್ಬಿಟ್ಟು ಕಳಿಸ್ತಾ ಇದ್ದ. ಎಂಥ ಮಾತು, ಎಂಥ ಅಪ್ಪ, ರಂಗಪ್ಪನಿಗಿಂತ ಮಗನ ಎಲ್ಲರೂ ಬೈಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಅದಷ್ಟೇ ಅಲ್ಲ, ರಂಗಪ್ಪ ಬೇರೆಯವ್ರ ದುಡ್ಡಂದರೆ ಅವನು ಯಾವತ್ತೂ ಆಸೆ ಪಡ್ತಾ ಇರಲಿಲ್ಲ. ಪದ್ಮನಾಭ ಹಂಗಲ್ಲ, ಮೋರಿಲಿ 50 ಪೈಸಾ ಬಿದ್ದಿದ್ರು ಅದನ್ನು ಕೂಡ ತೆಗೆದು ತನ್ನ ಗಲ್ದೊಳಿಗೆ ಹಾಕೊಳ್ತಾ ಇದ್ದ. ಇಂಥ ಪದ್ಮನಾಭನ ಕೈಗೆ ಊರಿನ ಜನ ಸಿಕ್ಕಿ ಹೈರಾಣಾದರು. ಏನಾಗೋಯ್ತು, ಅಷ್ಟರಲ್ಲಿ ಪದ್ಮನಾಭನಿಂದ ಬಿಡುಗಡೆ ಬೇಕಿತ್ತು ಜನರಿಗೆ. ಅದೇ ಸಮಯಕ್ಕೆ ಆ ಊರಲ್ಲಿ ಇನ್ನೊಂದೆರಡು ಪ್ರಾವಿಷನ್ ಸ್ಟೋರ್ ಪ್ರಾರಂಭ ಆದ. ಹೋಗ್ರಲ್ಲ, ನೀವೆಷ್ಟು ಮಾಡ್ಕೊಂಡ್ರೇನು, ನಮ್ಮನ್ ಮುಂದೆ ನೀವು ನಿಂತ್ಕೊಳ್ಳೋಕ್ಕಾಗಲ್ಲ, ನಂದೇನು ಕಿತ್ಕೊಳ್ಳೋಕ್ಕಾಗಲ್ಲ, ಇಂಥ ಮಾತುಗಳ್ನು ಆಡ್ಬಿಟ್ಟ ಅತ್ತ. ಜನಕ್ಕೆ ಇವನ ಅಹಂಕಾರ ಮಿತಿ ಮೀರಿದೆ ಅನ್ನೋದು ಗೊತ್ತಾಯಿತು. ಇವನ್ ಪ್ರಾವಿಷನ್ ಸ್ಟೋರಿಗೆ ಬರೋದು ಕಡಿಮೆ ಮಾಡಿದ್ರು. ಪದ್ಮನಾಭ ನೋಡ್ತಾ ನೋಡ್ತಾನೆ ಎದುರಿಗಿದ್ದ ಪ್ರಾವಿಷನ್ ಸ್ಟೋರ್ಗಳ ಜನಪ್ರಿಯತೆ ಹೆಚ್ಚಾಯಿತು. ಇವನು ಕುಸಿದು ಬಿದ್ದ. ಕೊನೆಗೆ ಹೆಂಗಾದ ಅಂದರೆ, ಸಾಲ ಗೀಲ ನಾನು ಯಾರಿಗೂ ಕೊಡಲ್ಲ ಅಂತಿದ್ದೋನು, ನಿಮ್ಮ ತಮ್ಮಯ್ಯನಪ್ಪ ಸಾಲನೇ ತಗೊಂಡೋಗ್ರೋ, ಮುಂದಿನ ತಿಂಗಳು ಕೊಡ್ರೋ, ನಾನು ಆರಾಮಾಗಿ ಇರ್ತೀನಿ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟ. ಒಂದು ಸಾರಿ ಕಳ್ಕೊಂಡ ನಂಬಿಕೆನ ಜನರಲ್ಲಿ ಮತ್ತೆ ಬಿತ್ತಬೇಕು ಅಂದರೆ ಎಷ್ಟು ಕಷ್ಟ ಗೊತ್ತಾ? ಪದ್ಮನಾಭನಿಗೆ ಈಗ ಅದು ಅರ್ಥ ಆಗಿತ್ತು. ಈ ಪದ್ಮನಾಭನಿಗೂ ಒಬ್ಬ ಮಗ ಇದ್ದ ಕಣ್ರಿ, ಅವನು ಚಂದ್ರಹಾಸ. ಇವನು ನೋಡಿ ನಿಜವಾದ ಟ್ಯಾಲೆಂಟೆಡ್ಡು ಅಂದರೆ. ಅವನು ತಾತನ್ನೂ ನೋಡಿದ್ದ, ಅಪ್ಪನೂ ನೋಡಿದ್ದ. ತಾತ ಹೇಗೆ ವ್ಯಾಪಾರ ಮಾಡ್ತಾಯಿದ್ರು, ತಾತ ವ್ಯಾಪಾರ ಮಾಡಿ ಸ್ವಂತ ಅಂಗಡಿ ಮಾಡಿಕೊಂಡ್ರು, ಸಾಲ ಇಲ್ದಂಗೆ ಮಾಡಿಕೊಂಡ್ರು, ಜೊತೆ ನಮಗೆ ಒಂದು 8-10 ಎಕರೆ ಜಮೀನು ಮಾಡಿದ್ರು, ಸುತ್ತಮುತ್ತಲು ಒಂದೆರಡು ಆಸ್ತಿ ಮಾಡಿದ್ರು. ನಮ್ಮಪ್ಪ ಏನು ಮಾಡ್ದ, ಸ್ಟ್ರಿಕ್ಟು ಸ್ಟ್ರಿಕ್ಟು ಸ್ಟ್ರಿಕ್ಟು, ನಾನು ಯಾರಿಗೂ ಸಾಲ ಕೊಡಲ್ಲ ಅಂತ ಹೇಳಿ ಅಪ್ಪ ಮಾಡಿದ್ದನ್ನೆಲ್ಲ ಹಾಳು ಮಾಡ್ದ. ಈಗ ನಾನೇನು ಮಾಡಬೇಕು, ನಮ್ಮ ಅಪ್ಪನ ಥರ ಸಾಲನೂ ಕೊಡಬಾರ್ದು, ನಮ್ಮ ತಾತನ ಥರ ಸಾಲನೂ ಬಿಡಬಾರ್ದು. ಏನು ಮಾಡಬೇಕು? ಅದಕ್ಕೊಂದು ಆಲೋಚನೆ ಮಾಡ್ದ. ಥೇಟ್ ಅವ್ರ ತಾತನ ಥರನೇ.
ಸಿಟಿಗೆ ಹೋದ, ಸಿಟಿಲೆಲ್ಲ ಸುತ್ತಾಕ್ದ. ಆವಾಗ ಸಿಟಿನಲ್ಲಿ ಅಂದರೆ ನಗರ ಪ್ರದೇಶಗಳಲ್ಲಿ ಸೂಪರ್ ಮಾರ್ಟ್ ಅನ್ನೋ ಪರಿಕಲ್ಪನೆ ಹೊಸದಾಗಿ ಬಂದಿತ್ತು. ಅಂದರೆ ಎಲ್ಲ ವಸ್ತುಗಳು ಒಂದೇ ಜಾಗದಲ್ಲಿ ಸಿಗ್ತಿತ್ತು. ಶಾಂಪೂ, ಸೋಪು, ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಕೂಡ ಒಂದು ಕಡೆನೇ. ಅದನ್ನೇ ಯೋಚನೆ ಮಾಡ್ದ ಅವನು, ನಾನು ಯಾಕೆ ಇದನ್ನು ನಮ್ಮ ಹಳ್ಳೀಲಿ ಮಾಡಬಾರ್ದು? ರಾಮೋಹಳ್ಳಿ ಕೂಡ ರಂಗಪ್ಪನ ಕಾಲದಿಂದ ಇಲ್ಲಿವರೆಗೆ ಬಹಳನೇ ಮುಂದುವರೆದು ಬಿಟ್ಟಿತ್ತು. ಈಗ ಒಂದು 5-6 ಸಾವಿರ ಮನೆಗಳು ಆಗೋಗ್ಬಿಟ್ಟಿದ್ದು. ಇಂಥ ಒಂದು ಹಳ್ಳಿನಲ್ಲಿ ನಾನು ಸೂಪರ್ ಮಾರ್ಟ್ನ ಮಾಡಿದ್ರೆ ಖಂಡಿತ ಗೆಲ್ತೀನಿ ಅನ್ನೋದು ನಮ್ಮ ಚಂದ್ರಹಾಸನಿಗೆ ಗೊತ್ತಾಗೋಯ್ತು. ಚಂದ್ರಹಾಸ ಹಾಗಂದಾಗ ಪದ್ಮನಾಭ ಸ್ವಲ್ಪ ಮೀನಮೇಷ ಎಣಿಸ್ದ, ಈಗಲೇ ಸಾಲ ಆಗಿದೆ ಕಣೋ, ಬೇಕೇನೋ ಇವೆಲ್ಲ ಅಂತ. ಅಪ್ಪ ನೀನು ಸುಮ್ಮನಿರು, ನಿನಗೇನು ಗೊತ್ತಾಗಲ್ಲ, ನೀನು ಓಲ್ಡ್ ಜನ್ರೇಷನ್ನು, ಇವತ್ತಿನ ಜಮಾನ ಹೇಗಿದೆ ನಾನು ತೋರಿಸ್ತೀನಿ ಅಂತ ಹಾಗೂ ಹೀಗೂ ಮಾಡಿ ಸಾಲ ಗೀಲ ಮಾಡಿ ಒಂದು ಸೂಪರ್ ಮಾರ್ಟ್ ಹಾಕೇ ಬಿಟ್ಟ. ಮೊದಮೊದಲು ಜನ ಏನು ಬರಲಿಲ್ಲ. ಅಯ್ಯೋ ಬಿಡಪ್ಪ, ಅಪ್ಪನ ಚಾಡಿ ಮಗನಿಗೂ ಬಂದಿರುತ್ತೆ, ಯಾಕೆ ಬೇಕು ಅವ್ರ ಸವಾಸ ಅಂತ ದೂರನೇ ಉಳಿದ್ರು. ಆಗ ನೋಡಿ ಚಂದ್ರಹಾಸ ಒಂದು ಉಪಾಯ ಮಾಡ್ದ. ನೋಡಿ, ರಂಗಪ್ಪನ ಸೂಪರ್ ಮಾರ್ಟ್ನಲ್ಲಿ ನೀವೇನಾದರೂ 3 kg ಸಕ್ಕರೆ ತಗೊಂಡ್ರೆ 1 kg ಸಕ್ಕರೆ ಫ್ರೀ, ನೀವೇನಾದರೂ 2 kg ತೊಗರಿಬೇಳೆ ತಗೊಂಡ್ರೆ 1 kg ತೊಗರಿಬೇಳೆ ಫ್ರೀ, ನೀವೇನಾದರೂ 10 kg ಗೋಧಿ ಹಿಟ್ಟು ತಗೊಂಡ್ರೆ 2 kg ಮೈದಾ ಫ್ರೀ. ಹಾಕ್ಸೇ ಬಿಟ್ಟ ಜಾಹೀರಾತನ್ನ. ಅವನು ಯಾವಾಗ ಎಲ್ಲ ಉಚಿತವಾಗಿ ಕೊಡ್ತೀವಿ ಉಚಿತವಾಗಿ ಕೊಡ್ತೀವಿ ಅಂತ ಅನ್ನೋ ಬಂದರು ನೋಡಿ ಜನ, ಹೇ ಯಾರಪ್ಪ ಇವನು, ಎಲ್ಲ ಫ್ರೀಯಾಗಿ ಕೊಡೋದಾದರೆ ಯಾಕೆ ಬೇಡ, ಅಲ್ಲೆಲ್ಲ ಹೋಗಿ 10 kgಗೆ 1 kgಗೆ ಹೆಚ್ಚಿಗೆ ದುಡ್ಡು ಕೊಡೋದ್ರ ಬದಲು 10 kg ತಗೊಂಡು 1 kg ಫ್ರೀಯಾಗಿ ತೊಗೊಂಬಂದ್ಬಿಡೋಣ ಅಂತ ಹೇಳಿ ಎಲ್ಲ ನುಗ್ಗಿದ್ರು. ನುಗ್ದೋರು ಸುಮ್ಮನಿರಲ್ಲ, ಎಲ್ಲ ಪರ್ಚೇಸ್ ಮಾಡೋರು, ಸಾಲ ಅಂತ ಅನ್ನೋರು. ಆವಾಗ ಇವನು ಎಂಥ ಬುದ್ಧಿವಂತ ಗೊತ್ತಾ, ನೋಡೋಣ, 10 kg ಹಿಟ್ಟಿಗೆ ನಾನು 1 kg free ಕೊಡ್ತಾಯಿದ್ದೀನಿ, ಇದನ್ನೇ ನಾನು ದುಡ್ಡಿಗೆ ಮಾರ್ಕೊಂಬೋದಲ್ಲ, ನಿಮ್ಗೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ದೀನಿ, ಅಂಥದ್ರಲ್ಲಿ ಸಾಲನೂ ಕೊಟ್ಟರೆ ಇಷ್ಟೆಲ್ಲ ಬಂಡವಾಳ ಹಾಕಿ ನಾನು ಹೆಂಗಣ ಇರೋದು, ಯೋಚನೆ ಮಾಡೋಣ ಅಂತ ಮನವನ್ನು ಅನುನಯಿಸ್ತಾ ಇದ್ದ. ಯಾವಾಗ ಅವನಂಗೆ ಕನ್ವಿನ್ಸ್ ಮಾಡ್ತಾ ಇದ್ನೋ, ದುಡ್ಡಿಲ್ದವರು ಕೂಡ ಪಕ್ಕದವನ ಹತ್ರ ದುಡ್ಡು ಇಸ್ಕೊಂಡು ಕೊಟ್ಬಿಡ್ಬೇಕು ಆ ಮಟ್ಟಿಗೆ ಮಾತಾಡ್ತಾ ಇದ್ದ. ಅವನ ಮಾತಿನ ವೈಖರಿ, ಅವನ ಬಿಸ್ನೆಸ್ ಸ್ಟೈಲ್ ನೋಡಿ ಎಲ್ಲರೂ ಕೂಡ ಮಂತ್ರಮುಗ್ಧರಾಗ್ಬಿಟ್ಟಿದ್ರು. ಸರಿ, ಸೂಪರ್ ಮಾರ್ಟ್ ದಿನದಿಂದ ದಿನಕ್ಕೆ ಜನಪ್ರಿಯತೆಯನ್ನು ಗಳಿಸ್ತು. ರಂಗಪ್ಪ ಹೇಗೆ ಪ್ರಾವಿಷನ್ ಸ್ಟೋರ್ ಹೀಗೆ ಮುಂದುವರಿಬೇಕು, ನನ್ನ ಪ್ರಾವಿಷನ್ ಸ್ಟೋರ್ ಹತ್ತಾರು ಊರುಗಳಿಗೆ ಪ್ರಸಿದ್ಧವಾಗಬೇಕು, ನನ್ನ ಮಗ ಕೂಡ ಹೀಗೆ ಮುಂದುವರಿಸ್ಬೇಕು ಅಂದ್ಕೊಂಡಿದ್ರು. ಪದ್ಮನಾಭಿಂದ ಅದು ಸಾಧ್ಯವಾಗಿರಲಿಲ್ಲ. ಆದರೆ ಅವನ ಮಗ ಚಂದ್ರಹಾಸ ಅದನ್ನು ಬೇರೆಯದೇ ರೂಪ ಕೊಟ್ಟು ಮತ್ತು ತಾತನ ಗುಣ ಅಪ್ಪನ ಗುಣ ಎರಡನ್ನೂ ಸೇರಿಸ್ಕೊಂಡು ಇಡೀ ಸೂಪರ್ ಮಾರ್ಟನ್ನು ಬಹಳನೇ ಫೇಮಸ್ ಮಾಡಿಬಿಟ್ಟಿದ್ದ.
ಒಂದು ದಿನ ಅಪ್ಪನನ್ನು ಕರೆದು ಹೇಳ್ದ, ಅಪ್ಪ, ತಾತ ಕೊಟ್ಟು ತಗೊಳ್ತಾ ಇದ್ರು, ನೀನು ಕೊಡದೆ ತಗೊಳಕ್ಕೋದೆ ಸೋತೆ. ನಾನು ನಿನ್ನ ಮತ್ತು ಅಪ್ಪನ ಗುಣವನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಸಾಧನೆ ಮಾಡಿದೆ. ಇಷ್ಟೇ ಅಪ್ಪ, ನೀನು ಮಾಡಿದ ತಪ್ಪಲ್ಲ, ಆದರೆ ನೀನು ನಡೆದಿದ್ದಂತಹ ದಾರಿ ತಪ್ಪು ಅಂದಾಗ ಪದ್ಮನಾಭನಿಗೂ ತಾನೇನು ತಪ್ಪು ಮಾಡಿದೆ ಅನ್ನೋದು ಅರ್ಥವಾಗಿತ್ತು. ಮಗನ ಬುದ್ಧಿವಂತಿಕೆ, ಕೌಶಲ್ಯ ನೋಡಿ ಅವನು ಕೂಡ ಖುಷಿಯಾಗಿದ್ದ. ಇವನದ್ದೇ ಮಾತು ಮತ್ತು ರಂಗಪ್ಪನ ಸೂಪರ್ ಮಾರ್ಟ್ನದ್ದೇ ಮಾತಾಗಿತ್ತು.